ಇನ್ಮೇಲೆ ರೈತರಿಗೂ ಸಿಗುತ್ತೆ ಪ್ರತಿ ತಿಂಗಳು ಪಿಂಚಣಿ. ಈ ಕೆಲಸ ಮಾಡಿದ್ರೆ ಸಾಕು, ನಿಮಗೂ ಸಿಗುತ್ತೆ ಪ್ರತಿ ತಿಂಗಳು ಮೂರು ಸಾವಿರ ವೃದ್ಧಾಪ್ಯ ವೇತನ. ನಮಸ್ತೆ ಗೆಳೆಯರೇ, ಮಾಹಿತಿ ಮಾಧ್ಯಮಕ್ಕೆ ಸ್ವಾಗತ. ರೈತನಿಲ್ಲದೆ ಇಡೀ ಮನುಜ ಕುಲವೇ ಇಲ್ಲ ಅನ್ನೋ ಸತ್ಯಾಂಶ ತಿಳಿದಿರೋ ವಿಚಾರ. ಅದರ ಜೊತೆಗೆ ರೈತನ ಭವಿಷ್ಯ ನೀರಿನ ಮೇಲೆ ಇರುವ ಗುಳ್ಳೆ ಅನ್ನೋದು ಸಹ ಅಷ್ಟೇ ಸತ್ಯ. ತಿಂಗಳಾನುಗಟ್ಲೆ ಕಷ್ಟಪಟ್ಟು ಬೆವರು ಹರಿಸಿ ವ್ಯವಸಾಯ ಮಾಡಿದ್ರು ಕೊನೆಗೆ ಒಳ್ಳೆ ಫಸಲು ಬರುತ್ತೋ ಇಲ್ವೋ, ಫಸಲು ಬಂದ್ರೂ ಒಳ್ಳೆ ಬೆಲೆ ಸಿಗುತ್ತೋ ಇಲ್ವೋ ಅನ್ನೋ ಭಯದಲ್ಲೇ ವ್ಯವಸಾಯ ಮಾಡಬೇಕು. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೆಲವು ರೈತರು ಕೃಷಿಯನ್ನ ಮಾತ್ರ ಬಿಡೋದಿಲ್ಲ. ವಯಸ್ಸು ಇರೋವರೆಗೂ ಕಷ್ಟನೋ ಸುಖನೋ ರೈತನಾಗಿ ದುಡಿಬೋದು. ಆದ್ರೆ ವಯಸ್ಸಾದ ನಂತರ ಶಕ್ತಿ ಕುಂದತ್ತೆ, ದುಡಿಯೋದು ಕಷ್ಟ ಆಗತ್ತೆ. ಈ ಕಾರಣಕ್ಕೆ ರೈತರಿಗೂ ಸಹ ರೈತ ವೃದ್ಧಾಪ್ಯ ವೇತನ ಕೊಡ್ತಿದ್ದಾರೆ. ಹಾಗಾದ್ರೆ ಈ ಪಿಂಚಣಿ ಯಾರಿಗೆಲ್ಲ ಸಿಗುತ್ತೆ, ಪಿಂಚಣಿ ಪಡ್ಕೊಳ್ಳೋದು ಹೇಗೆ ಅಂತೀರಾ? ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ರೈತರ ಕಷ್ಟಗಳು ಎಲ್ರಿಗೂ ತಿಳಿದಿರೋದ್ರಿಂದ ವೃದ್ಧಾಪ್ಯದ ಸಂದರ್ಭದಲ್ಲಿ ಅವರಿಗೆ ನೆರವಾಗ್ಲಿ ಅಂತ ಪ್ರಧಾನಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ ಎಂಬ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯ ಲಾಭ ಪಡೆಯೋಕೆ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸೋಕೆ ಕೆಲವು ಅರ್ಹತೆಗಳಿರಬೇಕು. ಏನು ಆ ಅರ್ಹತೆಗಳು ಅಂದ್ರೆ, ಅರ್ಜಿದಾರರು ಭಾರತೀಯ ನಾಗರಿಕರಾಗಿರ್ಬೇಕು ಮತ್ತು ರೈತರಾಗಿರ್ಬೇಕು. ಹದಿನೈದು ಸಾವಿರಕ್ಕಿಂತ ಕಡಿಮೆ ಮಾಸಿಕ ಆದಾಯವನ್ನ ಹೊಂದಿರಬೇಕು. ಅರ್ಜಿ ಸಲ್ಲಿಸುವ ವ್ಯಕ್ತಿ ಇಪ್ಪತ್ತರಿಂದ ನಲವತ್ತೆರಡು ವರ್ಷ ವಯಸ್ಸಿನವರಾಗಿರಬೇಕು. ಹಾಗೆ N P S, E P F O ಅಥವಾ ಇ ಎಸ್ ಐ ಪಡೆಯುವ ವ್ಯಕ್ತಿ ಆಗಿರಬಾರ್ದು. ಈ ಅರ್ಜಿ ಸಲ್ಲಿಸುವವರು ಪ್ರತಿ ತಿಂಗಳು ಕೇವಲ ಐವತ್ತೈದರಿಂದ ಇನ್ನೂರು ರೂಪಾಯಿ ಹೂಡಿಕೆ ಮಾಡಿದ್ರೆ ಸಾಕು. ಹೀಗೆ ಸೇರಿಸಿದ ಹಣ ಅರವತ್ತು ವರ್ಷದ ನಂತರ ಪ್ರತಿ ತಿಂಗಳು ಮೂರು ಸಾವಿರದಂತೆ ಪಿಂಚಣಿಯಾಗಿ ಬರುತ್ತೆ. ಇದಕ್ಕೆ ಬೇಕಾಗಿರೋ ದಾಖಲೆಗಳು ಆಧಾರ್ ಕಾರ್ಡ್, ಮತದಾರರ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಶಾಶ್ವತ ನಿವಾಸದ ಪುರಾವೆ, ಬ್ಯಾಂಕ್ ಖಾತೆಯ ಪಾಸ್ಬುಕ್, ಫೋನ್ ನಂಬರ್ ಹಾಗೂ ಪಾಸ್ಪೋರ್ಟ್ ಗಾತ್ರದ ಫೋಟೋ. ಇಷ್ಟಿದ್ರೆ ಸಾಕು, ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ನೀವು ರೈತರಾಗಿದ್ರೆ ದಯವಿಟ್ಟು ಈಗಲೇ ಅರ್ಜಿಯನ್ನ ಸಲ್ಲಿಸಿ. ವೃದ್ಧಾಪ್ಯದಲ್ಲಿ ಪಿಂಚಣಿ ಪಡೆದು ನಿಶ್ಚಿಂತೆಯಾಗಿ ಬದುಕಿ. ಈ ಮಾಹಿತಿಯನ್ನ ಮತ್ತಷ್ಟು ರೈತರಿಗೆ ತಲುಪಿಸಿ. ಹಾಗೆ ಮತ್ತಷ್ಟು ಮಾಹಿತಿಗಾಗಿ ಮಾಹಿತಿ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.